Welcome back to Sushma Kutumba channel. ನೋಡಿ ಫ್ರೆಂಡ್ಸ್, ನಮ್ಮ ಹಿಂದಿನ ವಿಡಿಯೋದಲ್ಲಿ ಯಾವ್ಯಾವ ಚಾರ್ಜಸ್ ಅಂದರೆ bar bending, centering, electrical work ಇಷ್ಟಕ್ಕೆ ಎಷ್ಟು ನಾವು ಅಮೌಂಟ್ ಪೇ ಮಾಡಿದ್ದೀವಿ ಅನ್ನೋದನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಪ್ಲೀಸ್ ಒಂದೊಮ್ಮೆ ನೋಡ್ಕೊಂಡು ಬನ್ನು, ಈ ವಿಡಿಯೋನ ಒಂದ್ಸಲಿ ನೋಡಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಕನ್ಸ್ಟ್ರಕ್ಷನ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಹಾಗೆ ಎಲ್ಲೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ like and share and comment ಮಾಡಿ ಫ್ರೆಂಡ್ಸ್. ಬನ್ನಿ, ನಮ್ಮ ಇವತ್ತಿನ ವಿಡಿಯೋದ ವಿಶೇಷ ಅನ್ನೋದಕ್ಕಿಂತ ತುಂಬ ಇನ್ಫಾರ್ಮೇಟಿವ್ ವಿಷಯ ಏನಪ್ಪ ಅಂದರೆ, ನಾವು RCC ಹಾಕೇ ಇದ್ದೀವಿ. ಅದನ್ನು ನೀವು ಹಿಂದಿನ ವೀಡಿಯೋಗಳಲ್ಲಿ ನೋಡಿದ್ದೀರಿ. ನೋಡಿ, ಈ ಥರ ಏನಾಗ್ಬಿಡ್ತು ಅವತ್ತು ನಾವು RCC ಹಾಕಿದ್ದ ದಿನ ಅಂತ ಅಂದರೆ, ನಮಗೆ ಈ RCC ಹಾಕಿದ್ದ ಅನುಭವ ಏನಾಯ್ತಪ್ಪ ಅಂತ ಅಂದರೆ ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳಬೇಕು. ನೋಡಿ, ಈ ಥರ ಕಟ್ಟೆಗಳೆಲ್ಲ ಸೈಡ್ ಸೈಡಲ್ಲಿ ಒಡೆದೋಗ್ಬಿಟ್ಟಿದ್ದಾವೆ. ಏನಕ್ಕಪ್ಪ ಈ ಥರ ಒಡೆದೋಗಿದ್ದಾವೆ ಅಂದರೆ, ನಾವು RCC ಹಾಕಿದ್ದ ದಿನವೇ ಫ್ರೆಂಡ್ಸ್ ಮಳೆ ಬಂದ್ಬಿಡ್ತು. ಆವಾಗ ಕವರ್ ಮಾಡೋಕ್ಕೆ ಅಂತ ಹೋಗಿ ನಾವು ಟಾರ್ಪರ್ ಎಲ್ಲನೂ ಹಾಕಿದ್ವಲ್ವ, ಆವಾಗ ಮಧ್ಯದಲ್ಲಿ ಕಾಲೆಲ್ಲ ಇಟ್ಟು ಅದು ಎಳೆದು ಕಟ್ಟೆಗಳೆಲ್ಲ ಒಡೆದೋಗ್ಬಿಟ್ಟಿದ್ದಾವೆ. ಇದನ್ನು ಇನ್ನೂ ಸರಿ ಮಾಡ್ಕೊಳಕ್ಕಾಗಿಲ್ಲ ನಾವು. ಹಾಗಾಗಿ ನೀರು ಒಡೆದೋಗು ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡುತ್ತೆ, ನೀರು ಕಟ್ಟೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಾವು ಡಸ್ಟ್ ಸ್ಯಾಂಡನ್ನ ತೊಗೊಬಂದು ಪ್ಯಾಕ್ ಮಾಡಿ ನೀರನ್ನ ನಿಲ್ಲಿಸಿದ್ದೀವಿ. ಮಳೆ ಬಂದ್ರಂತೂ ಎಷ್ಟು ಹಿಂಸೆ ಆಗೋಗ್ಬಿಡುತ್ತಪ್ಪ ಅಂದರೆ, ನಾವು ಹೆದ್ರೋಗ್ಬಿಟ್ಟಿದ್ದೋ, ಎಲ್ಲಿ ಗುಳ್ಗುಳ್ಳೆ ಉಳ್ಕೊಬಿಡುತ್ತೋ ಅಂದರೆ ದಪ್ಪ ಹನಿಗಳೆಲ್ಲ ಅದ್ರ ಮೇಲೆ ಹಾಕಿ ಗುಳ್ಳೆಗಳು ಆಗ್ಬಿಡ್ತಾವೋ ಅನ್ನೋ ಉದ್ದೇಶದಿಂದ ನಾವು ಕವರ್ ಮಾಡೋಕ್ಕೋಗಿ ಕಟ್ಟೆಗಳು ಒಡೆದೋದು. ಕಟ್ಟೆಗಳು ಒಡೆದೋದ್ರು ತಾನೇ ಏನು ಮತ್ತೆ ಪುನಃ ಹಾಕೋಬೋದು. ಆದರೆ RCC ಮಳೆ ಹನಿಗೆ ಗುಳ್ಗುಳ್ಳೆ ಥರ ಬಂದುಬಿಟ್ರೆ ಫ್ರೆಂಡ್ಸ್, ಅದು ಯಾವಾಗಲೂ ಸರಿ ಮಾಡೋಕ್ಕೆ ಆಗಲ್ವಂತೆ. ಅದನ್ನು ನಾವು ಎಲ್ಲಿ ಅರ್ಧದಲ್ಲೇ ಮಳೆ ಬಂದ್ಬಿಡುತ್ತಪ್ಪ ಅಂತ ಹೆದರೋಗಿದ್ದು. ಸದ್ಯಕ್ಕೆ ವರ್ಕೆಲ್ಲ ಫಿನಿಶಿಂಗ್ ಆದಮೇಲೆ ಮಳೆ ಬಂತು. ಆದ್ದರಿಂದ ಹೇಗೋ ಅತ್ತಾಗಿ ಟಾರ್ಪಲ್ ಮುಚ್ಚಿ ಕವರ್ ಮಾಡ್ಕೊಂಡು ಸೇಫ್ ಮಾಡಿಕೊಂಡು ನಮ್ಮನೆ RCCನ. ಇಷ್ಟು ಅನುಭವನ ನಿಮ್ಮ ಹತ್ರ ಹಂಚ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ನಮ್ಮ RCCಗೆ ನಾವು ಎಷ್ಟು ಖರ್ಚು ಮಾಡ್ದೋ, 30-40 ಮನೆಯ RCC ಹಾಕೋಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ನೀವು ಎಲ್ಲೋ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ಈ ನಿಮಗೆ RCCಗೆ ಆಗುವಂತಹ ಖರ್ಚು ವೆಚ್ಚಗಳು ಪೂರ್ತಿಯಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಬನ್ನಿ, ನಮ್ಮ RCCಗೆ ಆದಂಥ ಖರ್ಚು ಎಷ್ಟು ಅಂತ ನೋಡ್ಕೊಂಡು ಬರೋಣ ಒಮ್ಮೆ. ನಾನು ಫ್ರೆಂಡ್ಸ್ ಫಸ್ಟು ತೊಗೊಂಡಿರೋದು ಮೆಟೀರಿಯಲ್ಲು ನಿಮಗೆಲ್ಲ ಗೊತ್ತೇ ಇದೆ, ಮೌಲ್ಡಿಂಗ್ ಹಾಕೋಕ್ಕೆ ಏನೇನು ಮೆಟೀರಿಯಲ್ ಬೇಕು ಅಂತ. ಮೊದಲಿಗೆ ಮೆಟೀರಿಯಲ್ ಸೈಡ್ ಹೋದಂಗೆ ಸಿಮೆಂಟು, ಕಬ್ಬಣ, ಹಾಗೆ ಎಲೆಕ್ಟ್ರಿಕ್ ಸಾಮಾನು ಮತ್ತು ಸ್ಯಾಂಡ್, ಜೆಲ್ಲಿ ಇಷ್ಟು ನಮ್ಮ RCCಗೆ ಹಾಕ್ಬೇಕಾದ್ರೆ ಬೇಕಾದಂತಹ ಮೆಟೀರಿಯಲ್ಲು. ನೋಡಿ, ಫಸ್ಟ್ ಒನ್ ಬಂದು ಸಿಮೆಂಟು. ನಾವು ಸಿಮೆಂಟನ್ನು 120 ಬ್ಯಾಗು ಸಿಮೆಂಟ್ ಹಾಕಿದ್ದೀವಿ. ಇದನ್ನ ಖರ್ಚು ಬಂದು 400 ರೂಪಾಯಿ ಆ ಥರ ಖರ್ಚಾಯಿತು. ಹೋದ ಸರಿ ಫಸ್ಟು ಗ್ರೌಂಡ್ ಫ್ಲೋರ್ಗೆ ಸಿಮೆಂಟ್ ರೇಟ್ ಕಡಿಮೆ ಇತ್ತು ಫ್ರೆಂಡ್ಸ್. ಈ ಸಲ ಸಿಮೆಂಟ್ ರೇಟು ತುಂಬ ಗಗನಕ್ಕೆ ಏರ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇವಾಗ 400 ರೂಪಾಯಿ ಸಿಮೆಂಟ್ 120 ಬ್ಯಾಗಿಗೆ 48,000 ರೂಪಾಯಿ ಆಗುತ್ತೆ. ಅದೇ ರೀತಿ ಕಬ್ಬಣ ನಮಗೆ 2 ಟನ್ ಬೇಕಾಗಿತ್ತು. 2 ಟನ್ ಇದು ಫ್ರೆಂಡ್ಸ್, ನಮ್ಮ ಲಿಂಟ್ಲು ಲೆವೆಲ್ಗೂ ಸೇರಿ ಆಗಿರೋಂತಹ 2 ಟನ್ ಕಬ್ಬಣ. ಇದು ಸೇರಿ ನಮಗೆ 1,30,750 ರೂಪಾಯಿ ಕಬ್ಬಣಕ್ಕೆ ನಮಗೆ ಆಗಿರೋಂಥ ಚಾರ್ಜಸ್ಸು. ಮತ್ತು ಎಲೆಕ್ಟ್ರಿಕಲ್ ಸಾಮಾನು ನಾವು ಮುಂಚೆನೇ ಸ್ವಲ್ಪ ಇತ್ತು, ಹಾಗಾಗಿ ನಾವು 5,000 ರೂಪಾಯಿ ಎಲೆಕ್ಟ್ರಿಕಲ್ ಸಾಮಾನು ತೊಗೊಬಂದ್ವಿ. ನೆಕ್ಸ್ಟ್ ಬಂದು ಸ್ಯಾಂಡು ಸಪ್ರೇಟ್ ಬೇರೆ ಥರ ಈ RCCಗೆ ಹಾಕೋಕ್ಕೆ ಕಾಳು ಕಾಳ್ನಂಗಿರೋ ಥರ ಸ್ಯಾಂಡ್ ತೊಗೋಬೇಕಂತೆ. ಆ ಸ್ಯಾಂಡು ಮತ್ತು ಸೆಕೆಂಡ್ ವಾಶ್ ಎರಡನ್ನೂ ಸೇರಿಸಿ ಮಿಕ್ಸಿಂಗಲ್ಲಿ ತೊಗೊಂಡ್ರೆ ನಮಗೆ 20,000 ರೂಪಾಯಿ ಸ್ಯಾಂಡ್ ಆಗಿದೆ. ಅಂದರೆ ನಾನು ಈ ಸೆಕೆಂಡ್ ವಾಶ್ ಸ್ಯಾಂಡನ್ನು ನಾನು ತೊಗೊಂಡಿಲ್ಲ, ಈ RCCಗೆ ಸ್ಯಾಂಡ್ ತೊಗೊಂಡಿದ್ದೀವಲ್ಲ, RCC sand ಅದು ಅಷ್ಟು ಆಗಿದೆ. ಇನ್ನು ನೆಕ್ಸ್ಟ್ ಬಂದು ಜೆಲ್ಲಿ ನಮಗೆ 9,000 ರೂಪಾಯಿ ಜೆಲ್ಲಿ ತೊಗೊಂಡಿದ್ದೀವಿ. ಟೋಟಲಾಗಿ ನಮಗೆ ಮೆಟೀರಿಯಲ್ ಚಾರ್ಜಸ್ ಬಂದು 2,12,750 ರೂಪಾಯಿ ನಮಗೆ RCCಗೆ ಮೆಟೀರಿಯಲ್ ಚಾರ್ಜಸ್ ಆಗಿರೋದು.
ಇನ್ನು ಬಂದು ನೋಡಿ ಮೆಟೀರಿಯಲ್ ಚಾರ್ಜಸ್ ಆಯಿತು. ಇನ್ನು ಲೇಬರ್ ಚಾರ್ಜಸ್ ನೀವೇ ನೋಡಿದ್ದೀರ ಫ್ರೆಂಡ್ಸ್, ಹಿಂದಿನ ವೀಡಿಯೋಗಳಲ್ಲಿ ನಮ್ಮನೆ ಲೇಬರ್ ಚಾರ್ಜಸ್ ನಾವು ಎಷ್ಟು ಕೊಟ್ಟಿದ್ದೀವಿ ಅಂತ.
ಆದ್ರೂ ಈ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಫುಲ್ RCCಗೆ ಎಷ್ಟಾಗಿದೆ ಅಂತ ಹೇಳಲೇಬೇಕಲ್ವ, ಹಾಗಾಗಿ ನೋಡಿ ನಾವು ಲೇಬರ್ ಚಾರ್ಜಸ್ ಎಷ್ಟು ಕೊಟ್ಟಿದ್ದೀವಿ ಅಂತ ಅಂದರೆ ಸೆಂಟ್ರಿಂಗ್ ಅವ್ರಿಗೆ 60,000 ರೂಪಾಯಿ ಕೊಟ್ಟಿದ್ದೀವಿ. ಮತ್ತು ಬಾರ್ ಬೆಂಡಿಂಗ್ ಚಾರ್ಜಸ್ 15,000, ಎಲೆಕ್ಟ್ರಿಷಿಯನ್ ಅವ್ರಿಗೆ 5,000, ಗ್ಯಾಂಗ್ಮೆನ್ಗೆ 15,000, ಟೋಟಲ್ಲು 95,000 ರೂಪಾಯಿಗಳನ್ನ ನಾವು ಲೇಬರ್ ಚಾರ್ಜಸ್ ಆಗಿ ಕೊಟ್ಟಿದ್ದೀವಿ. ಒಟ್ಟು ಟೋಟಲಾಗಿ ನೋಡಿ 2,12,750 ರೂಪಾಯಿ ಪ್ಲಸ್ 95,000 ರೂಪಾಯಿ, ಹಾಗೆ ಎಕ್ಸ್ಟ್ರಾ 10,000 ರೂಪಾಯಿ ತೊಗೊಂಡ್ರು ನಮಗೆ ಒಟ್ಟು 3,17,750 ರೂಪಾಯಿ. ರೌಂಡ್ ಫಿಗರ್ ಮಾಡಿಕೊಂಡ್ರೆ 3,20,000 ರೂಪಾಯಿ ನಮ್ಮ 30x40 ಸೈಟನ್ನ RCC ಹಾಕೋದಕ್ಕೆ ಆಗಿರುವಂತಹ ಖರ್ಚು ಫ್ರೆಂಡ್ಸ್ 3,20,000 ರೂಪಾಯಿ ಆಗಿದೆ.
ಅಯ್ಯೋ ಹೆದರಿಸ್ತಾರೆ ಫ್ರೆಂಡ್ಸ್, ಅಷ್ಟಾಗುತ್ತೆ ಇಷ್ಟಾಗುತ್ತೆ, RCC ಹಾಕೋದಕ್ಕೆ 10 ಲಕ್ಷನೇ ಬೇಕು, ಹಾಕಬೇಡಿ, ಶೀಟ್ ಹಾಕ್ಕೊಳ್ಳಿ, ಅದ್ರ ಬದಲು ನೆಕ್ಸ್ಟ್ ಮಾಡ್ಕೊಳ್ಳಿರಂತೆ, ದುಡ್ಡು ಎಲ್ಲನೂ ಸೇರಿಸ್ಕೊಂಡು ತುಂಬ ಸಾಲ ಯಾಕೆ ಮಾಡ್ಕೋತೀರಾ ಅಂತ ಎಲ್ಲ ಹೆದರಿಸ್ತಾರೆ. ಬಟ್ ಆ ಥರ ಮಾತೆಲ್ಲನೂ ಕೇಳೋಕೆ ಹೋಗಬೇಡಿ. ಶೀಟ್ ಹಾಕೋದ್ರಿಂದ ನೀವೇ ನೋಡ್ತಾ ಇದ್ದೀರಾ ನಮ್ಮ ಮನೆ ಎಲ್ಲೆಲ್ಲಿ ಯಾವ ಥರ ಸೋರ್ತಿದೆ ಅಂತ. ಆ ಥರ ತಪ್ಪನ್ನ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಮಾಡಿದ್ರೆ ಮನೆ ಕಟ್ಟಬೇಕಾದ್ರೆ ಒಂದೇ ಸರಿ ನೀವು ಮೌಲ್ಡಿಂಗ್ ಎಲ್ಲನೂ ಹಾಕಿಸಿ ಕೈ ಬಿಟ್ಬಿಡಿ. ನೆಕ್ಸ್ಟು ಒಂದೊಂದು ಲೆವೆಲ್ಗೆ ಇಲ್ಲ ನಾವು ಶೀಟ್ ಹಾಕ್ತೀವಿ, ಇಲ್ಲ ಹೆಂಚು ಹಾಕ್ತೀವಿ, ಹೆಂಚು ಓಕೆ, ಬಟ್ ಇವಾಗೆಲ್ಲ ಟ್ರೆಂಡಿಂಗ್ ನಡೀತಾ ಇರೋದು ಜಾಸ್ತಿ RCCನೇ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನೋಡಿ ನೀವು ಯಾವ್ದು ಹಾಕಿಸ್ಕೋತೀರಾ ಅಂತ ಯೋಚನೆ ಮಾಡಿ ನೀವು ಮನೇನ ಕಟ್ಟಿಸ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ಮೌಲ್ಡಿಂಗಿಗೆ ಎಷ್ಟು ಖರ್ಚಾಗಿದೆ ಫಸ್ಟ್ ಫ್ಲೋರ್ಗೆ ಅಂತ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ, ಬಾಯ್.
ಗ್ರೌಂಡ್ ಫ್ಲೋರ್ಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನು ಅಂತ.